ಬೆಳಗ್ಗೆ ಐದು ಗಂಟೆಗೆ ಎದ್ದು ಬ್ರಷ್ ಮಾಡಿ ಸ್ನಾನ ಮಾಡೋಕ್ಕೆ ಅಂತ ನೀರು ಕಾಯಿಸ್ಕೊಂಡೆ. ನೋಡಿ, ಇಲ್ಲಿ ಒಲೆಯಲ್ಲಿ ನೀರು ಕಾಯಿಸ್ತಾ ಇದ್ದೀನಿ. ನೀರನ್ನ ಕಾಯಿಸ್ಕೊಂಡು ಸ್ನಾನ ಗೀನ ಮಾಡಿಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ನಾನೇ ಕಾಯಿಸ್ಕೊಂಡೆ ನೀರನ್ನ.
ಸ್ನಾನ ಮಾಡ್ಕೊಂಡ್ರು ಸ್ನಾನ ಮಾಡ್ಕೊಂಡಂಗೆ ಇಲ್ಲ ನೋಡುಗರು, ಹೆಂಗೈತೆ. ಸರಿ, ಇವಾಗೊಂದು ನಿಮಗೋಸ್ಕರ ಒಂದು ಚಿಕ್ಕ ಡೈಲಾಗು, ಅದು ಕವನ ಅಂತಾದರೂ ಅಂದ್ಕೊಳ್ಳಿ, ಡೈಲಾಗ್ ಅಂತಾದರೂ ಅಂದ್ಕೊಳ್ಳಿ, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮದವೇರಿದ ಮನಸ್ಸಿಗೆ ಬೇಕಿದೆ ನಿನ್ನ ಸಹವಾಸ, ಎಂದು ಸಿಗುವೆ ಹೇಳು ಅಲ್ಲಿಯವರೆಗೂ ಮಾಡುವೆ ನಿನ್ನ ನೆನಪಲ್ಲೇ ಉಪವಾಸ. ಎಂದೂ ಮಾಡಿಲ್ಲ ನೀನೇ ಬೇಕೆಂದು ದೇವರಿಗೆ ಹರಕೆ, ನೀ ಸಿಕ್ಕರೆ ನಿನ್ನ ಜೊತೆ ಬದುಕುವುದೇ ನನ್ನ ಪುಟ್ಟ ಬಯಕೆ. ಬೆಳ ಬೆಳಗ್ಗೆ ಈ ಡಬ್ಬ ಕವನ ಕೇಳಿ ತಲೆ ಕೆರ್ಕೊಂಡು ತಲೆಯಲ್ಲಿ ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರ್ ಹತ್ರ ಹೋದ್ರೆ ಡಾಕ್ಟ್ರು ತಲೆನೇ ತೆಗಿಬೇಕಂತ ಹೇಳ್ತಾರೆ. ಹುಷಾರು, ತಲೆ ಕೆಡಿಸ್ಕೊಬೇಡಿ. ಈ ದಿನ ನಿಮಗೆಲ್ಲ ಒಳ್ಳೆಯದಾಗಲಿ. ಬಾಯ್.